ರಾಮಮಂದಿರಕ್ಕೆ ದಲಿತ ಅರ್ಚಕರನ್ನ ನೇಮಕ ಮಾಡಿ ಎಂದ ರಾಜಣ್ಣಗೆ eshwarappa ತಿರುಗೇಟು ಕೊಟ್ಟಿದ್ದಾರೆ. ದೇವಸ್ಥಾನಕ್ಕೆ ಮೊದಲು ಇಟ್ಟಿಗೆ ಇಟ್ಟಿದ್ದು ಒಬ್ಬ ದಲಿತ, ಆತನನ್ನ ನಾನು ದಲಿತ ಅಂತ ಹೇಳಲ್ಲ, ಹಿಂದೂ ಅಂತಲೇ ಹೇಳ್ತೀನಿ. ದೇವಾಲಯ ಪೂಜೆಗೆ 24 ಅರ್ಚಕರ ನೇಮಕ ಆಗಿದೆ, ಅದರಲ್ಲಿ ಇಬ್ಬರು ದಲಿತ ಅರ್ಚಕರು. ನಾನು ಅವರನ್ನ ದಲಿತ ಅನ್ನಲ್ಲ, ಹಿಂದೂ ಅಂತೀನಿ ಅಂದಿದ್ದಾರೆ eshwarappa.
2ನೇ ತಾರೀಕು ನಂತರ ನಾವು ಹೋಗ್ತೀವಿ ಅಂತ.
ಹೌದು,
ಅಂದ್ರೆ ಈ ತನಕವೂ ಕೂಡ ನಾವು ಆ ಪ್ರೋಗ್ರಾಮ್ ಹೋಗಲ್ಲ ಅಂತಿದ್ರು. ಈಗ 20
ಪ್ರೋಗ್ರಾಮ್ಗೆ ಹೋಗಲ್ಲ ಅಂತ 22 ಮೇಲೆ ಪ್ರೋಗ್ರಾಮ್ ಎಲ್ಲಿರುತ್ತೆ? ಅವ್ರು ಹೇಳಿದ್ದು ಆಗ ಹೇಳಿದ್ದು ಸರಿ ಇದೆ, ಈಗ ಹೇಳಿದ್ದು ಸರಿ ಇದೆ.
ಅಂದ್ರೆ ಹಿಂದೂಗಳ ಓಟು ಇದಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಪುನಃ ನಾವು ಹೋಗ್ತೀವಿ ಅಂತ, ಯಾಕಂದ್ರೆ ಅವಾಗ ತನಕ ಹೋಗ್ತೀವಿ ಅನ್ನೋ ಸ್ಟ್ಯಾಂಡ್ ಇರಲಿಲ್ಲ.
ನೋಡ್ರಿ, ಏನ ಹೌದಪ್ಪ, ಈಗ ನಿಮ್ಮ ಮೀಡಿಯಾದಲ್ಲಿ ಪದೇ ಪದೇ ಏನು ಹಿಂದುತ್ವವನ್ನ, ಹಿಂದೂಗಳನ್ನ ಏನು BJPಯವರು ಜಾಗೀರಿ ಕೊಟ್ಟಿದ್ದೀವ ನಾವು, ನಾವೆಲ್ಲ ಹಿಂದೂಗಳಲ್ವಾ? ಆದ್ರಿಂದ ಪದೇ ಪದೇ ಅವರು ಓಟ್ಗೋಸ್ಕರ ಹಿಂದುತ್ವ, ಹಿಂದೂಗಳು ಹಿಂದೂಗಳು ಅಂತ ಹೇಳಿ ಹೇಳ್ತಕ್ಕಂಥದ್ದು.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನಾನು ಅದಕ್ಕೆ ಹೇಳ್ತೀನಲ್ಲ, ಮೊದಲನೇ ಇಟ್ಟಿಗೆ ಪ್ರಭು ಶ್ರೀರಾಮಚಂದ್ರನ ಮಂದಿರದ ಕಟ್ಟಡಕ್ಕೆ ಮೊದಲನೇ ಇಟ್ಟಿಗೆ ಇಟ್ಟಿದ್ದೇನೆ ಒಬ್ಬ ದಲಿತ. ಅವನ ಹೆಸರು ನಂಗೆ ಬರ್ತಿದೆ, ನಿಮ್ಗೆ ಯಾರಿಗಾರು ನೆನಪಿರ್ಬೋದು. ಮೊದಲನೇ ಇಟ್ಟಿಗೆ ಇಟ್ಟಿದ್ದೆ ದಲಿತ. ದಲಿತ ಅಂತ ಅವ್ನು ಕರೆಯಲ್ಲ ನಾನು. ಅವ್ರನ್ನೂ ಕೂಡ ಪೂಜ್ಯ ಭಾವನೆಯಿಂದ, ಆತನೂ ಕೂಡ ಒಬ್ಬ ಹಿಂದೂನೇ, ಅವ್ರ ಮೈಯಲ್ಲಿ ಹರಿತಾ ಇರೋ ರಕ್ತನೂ ಕೂಡ ಹಿಂದೂ ರಕ್ತವೇ. ಅವ್ರು ದಲಿತರು, ಇವರು ಮುಂದುವರೆದವರು ಅಂತ ಯಾವುದೇ ಕಾರಣಕ್ಕೂ ನಾನು ಹೇಳಕ್ಕೆ ಇಷ್ಟಪಡಲ್ಲ. 24 ಜನ ಅರ್ಚಕರನ್ನ ಈಗ ನೇಮಕ ಮಾಡಿದ್ದಾರೆ. ಆ 24 ಜನ ಅರ್ಚಕರಲ್ಲಿ ಅವ್ರ ಭಾಷೆನಲ್ಲೇ ಇಬ್ಬರು ದಲಿತರಿದ್ದಾರೆ. ಅವ್ರ ಭಾಷೆನಲ್ಲಿ ನಾನು ಅವ್ರನ್ನೂ ಕೂಡ ಹಿಂದೂಗಳು ಅಂತಾನೆ ಕರೆಯೋದು, ದಲಿತರು ಅಂತ ಅವ್ರನ್ನ ಕರೆಯಲ್ಲ. ಹಿಂದುಳಿದವರು, ದಲಿತರು, ಇನ್ನೊಬ್ರು ಇನ್ನೊಬ್ರು ಪ್ರಶ್ನೆ ಬೇರೆ. ಅವರೆಲ್ಲರೂ ಕೂಡ 24 ಜನ ಅರ್ಚಕರು ಕೂಡ ಹಿಂದೂಗಳೇ ಆಗಿದ್ದಾರೆ ಅನ್ನೋದನ್ನ ಪ್ರಪಂಚದ ಹಿಂದೂಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.